ಕೊಟ್ಟಿಗೆಹಾರಕ್ಕೆ ಹೋಗಿ ಒಂದು ಟೀ ಕಾಫಿ ಏನಾದರೂ ಕುಡಿದು. ವಾವ್ ವಾವ್ ವಾವ್, ಓ ಭ್ರಮೆ. karnataka ದಲ್ಲಿ ಗೋಬಿ ಮಂಚೂರಿ ಎಲ್ಲ ಬ್ಯಾನ್ ಮಾಡಿದಾರಲ್ಲ, ಹಾಗೆ ಹೋಗುವಂಥ ಒಂದು ಹೋಟೆಲ್ ಇದೆ. ಅವರ ಹೆಸರು ಗೊತ್ತಿಲ್ಲ, ಆದರೆ ಅನಿಲ್ ಅಲ್ಲ, ಅನಿಲ್ ಎಲ್ಲರೂ ಹೋಗುವಂಥ ಹೋಟೆಲ್. ಆದರೆ ನಾನು ಹೋಗುವಂಥ ಹೋಟೆಲ್ ಅದಲ್ಲ. ನಾನು ಹೋಗುವಂಥ ಹೋಟೆಲ್ ಎಲ್ಲಿದೆ? ಇದಲ್ಲ, ಇದಲ್ಲ, ಇದಾ ಇದಾ, ಹಾಂ ಇದು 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 ಇದುವೇ. ತಿನ್ರದ ದೋಸೆ ಆರ್ಡರಾ? ದೋಸೆ ಬಾಡಲೆ.
ಮೋಡ ಆಕಾಶದಲ್ಲಿ ಹರಿಯುತ್ತಿದೆ ಅಲೆಗಳ ರೀತಿ, ತೇಲೋಣ ಗಾಳಿಯಲ್ಲಿ ಹಾರೋಣ ರೆಕ್ಕೆ ಬಿಚ್ಚಿ, ಕಳೆದು ಹೋಗೋಣ ನಾವು ಪ್ರಕೃತಿಯ ಧ್ವನಿಯು ಕೇಳು, ದಟ್ಟವಾದ ಮಂಜಲ್ಲಿ ಹುಡುಕೋಣ ಬೆಟ್ಟದ ಬೆಳಕು, ನಡೆಯದೇ ಇರುವ ರಸ್ತೆಯಲ್ಲಿ ನಾ ನಡೆಯುವೆ, ಪ್ರಕೃತಿ ಜೊತೆ ಒಂದಾಗಿರುವೆ. ಚಲಿಸು ಜಲಪಾತ ಹಾಗೆ ಕುಣಿದಾಡು ನವಿಲುಗಳ ಜೊತೆಗೆ, ಹತ್ತೋಣ ಬೆಟ್ಟಗಳ ಮೇಲೆ, ಪ್ರಕೃತಿಯೇ ಎಲ್ಲ ನಮಗೆ.
ಸೊ ವ್ಯೂ ನೋಡ್ಕೊಂಡು ಬಂದ್ರಿ. ನಾನು ಸನ್ಸೆಟ್ ತೋರಿಸ್ತೇನೆ ಅಂತ ಎಣಿಸಿದ್ದೆ, ಆದರೆ ನಾನು ಯಾವತ್ತೂ ಎಲ್ಲಿ ಹೋದರೂ ಕೂಡ ಸನ್ಸೆಟ್ ಒಂದು ಮಿಸ್ ಆಗ್ತದೆ, ಏನು ಸಿಕ್ಕಿದ್ರು ಕೂಡ. ಸೊ ಹಾಗಾಗಿ ಸನ್ಸೆಟ್ ಕೂಡ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ಪರವಾಗಿಲ್ಲ, ಒಂದು ಅದ್ಭುತ ಆದಂತಹ ಒಂದು ವ್ಯೂ ನೋಡ್ಕೊಂಡು ಬಂದ್ವಿ. ಸೊ ಇಲ್ಲಿಂದ KotigeHara ಒಂದು ಹತ್ತು ಕಿಲೋಮೀಟ್ರ್ ಇರ್ಬೋದು. ಸೊ ಕೊಟ್ಟಿಗೆಹಾರಕ್ಕೆ ಹೋಗಿ ಒಂದು ಟೀ ಕಾಫಿ ಏನಾದರೂ ಕುಡಿದು ಟೀ ಕಾಫಿ ಏನಾದರೂ ಕುಡಿದು ವಿಡಿಯೋ ಕಂಟಿನ್ಯೂ ಮಾಡುವ. ಸೊ ಬನ್ನಿ. ಅಲ್ಲೊಂದು ಎಕ್ಸ್ಪಲ್ಸ್ ಕೂಡ ಇತ್ತು, ನಮ್ಮದೇ ರಾಜ್ಯ, ಎಕ್ಸ್ಪಲ್ಸ್ ಎಕ್ಸ್ಪಲ್ಸ್ ಎಕ್ಸ್ಪಲ್ಸ್. ಸೊ ಈ ಥರ ಒಬ್ಬನೇ ಬಂದು ಒಬ್ಬನೇ ವೈಬ್ ಮಾಡುವಂಥ ಖುಷಿಯೇ ಬೇರೆ ಬಿಡಿ. ಅದು ಈಗ ಈಗ ಅರ್ಥ ಆಗ್ತಾಯಿದೆ ನನಗೆ. ಇಷ್ಟು ತನಕ ನಾನು charmadi ಘಾಟಿ ಬಂದಿದ್ದೇನೆ, ಆದರೆ ಇಷ್ಟೊಂದು ಖುಷಿ ಆಗಲಿಲ್ಲ. ಪೀಸ್ಫುಲ್ ಆಗಿತ್ತು, ತುಂಬ ಅಂದರೆ ತುಂಬ ಪೀಸ್ಫುಲ್. ನಾನು ಆಲ್ಮೋಸ್ಟ್ ಅರೌಂಡ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಕಳೆದಿದ್ದೇನೆ. Wow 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 wow, ಓ ಭ್ರಮೆ. ಸೈಕಾಗಿ ಬಟ್ ಕಟ್ಟಾಯ್ತಲ್ಲ ಮಾರ್ರೆ. ಸೋಮನ ಕಾಡು. ಸೊ ಇಲ್ಲಿ ಈಗ ಒಂದು ಆಗಲೇ ಹೇಳಿದಾಗೆ ನೀರು ದೋಸೆ ತುಂಬ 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 ಫೇಮಸ್ ಅಂತ ಹೇಳಿದ್ದೇನೆ. ಸೊ ನಾನು ನೀರು ದೋಸೆ ತಿಂತೇನಾ ಅಥವಾ ಬೇರೆ ಏನಿದೆ ಅಂತ ಗೊತ್ತಿಲ್ಲ, ಆದರೆ ಒಂದು ಟೀ ಅಂತೂ ಇಷ್ಟು ದೂರ ಬಂದ ಮೇಲೆ ಕುಡಿಲೇಬೇಕಲ್ವ. ಈ ಪ್ರಕೃತಿ ನೋಡಿ, ಬೇಸಿಗೆಗಾಲ ಆಗಿರಲಿ ಮಳೆಗಾಲ ಆಗಿರಲಿ ನಮ್ಮನ್ನು ಆದಷ್ಟು ಖುಷಿಯಾಗಿರ್ತದೆ. ಸೊ ಅದನ್ನು ಆ ವ್ಯೂವನ್ನು ನೋಡುವಾಗಲೇ ನಮಗೊಂದು ಪಾಸಿಟಿವ್ ಎನರ್ಜಿ ಬಂತು. ನಾನು ಎಣಿಸಿದ್ದೆ ಬೇರೆ, ಈ ಬೇಸಿಗೆಗಾಲದಲ್ಲಿ ಇಷ್ಟೊಂದು ಗ್ರೀನರಿ ಇರುವುದಿಲ್ಲ ಅಂತೆಲ್ಲ ಎಣಿಸಿದ್ದೆ. ಆದರೆ ಇಲ್ಲಿ ಬಂದ ಮೇಲೆ ನೋಡಿ ಅದಕ್ಕೆ ಹೇಳೋದು ನೇಚರ್, ನೇಚರ್ ಹೀಲ್ ಮಾಡಿದ್ದಷ್ಟು ಯಾರೂ ಹೀಲ್ ಮಾಡೋದಿಲ್ಲ ಅಂತೆ. ಓಹ್, ಕಲ್ಲೆಲ್ಲ ಬೀಳೋ ಸ್ಥಳ. ಓ, ಇದು ರೋಡ್ ನೋಡಿ, ಇಷ್ಟೊಂದು ದೊಡ್ಡದಾದಂಥ ರೋಡ್ ಸಡನ್ನಾಗಿ ಇಷ್ಟು ಚಿಕ್ಕ ಆಗ್ತದೆ. ಇಲ್ಲೊಂದು ಬಸ್ ಬಂದರೆ ಈಗ ನೋಡಿ. ಓ ಬೇಡ ಇತ್ತು, ಸ್ಲೋ ಆಯ್ತು, ತೆಗೆದು ಸಾಕಿತ್ತು. ಸೊ ಅಷ್ಟೇನು ಟೂರಿಸ್ಟ್ಗಳಿಲ್ಲ ನೋಡಿ. ಇಲ್ಲೊಂದು ದೇವಸ್ಥಾನ ಇದೆ. ಯಾವ ದೇವಸ್ಥಾನ? ಅಣ್ಣಪ್ಪ ಸ್ವ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ಎಲ್ಲ ಒಳ್ಳೇದು ಮಾಡಿ ದೇವರೇ ಎಲ್ರಿಗೂ. ಸೊ ಅಲ್ಲಿ ಒಂದು ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇದೆ. ಸೊ ಇಲ್ಲಿಂದ ಕೂಡ ನೀವು ವ್ಯೂ ಬೇಕಿದ್ರೆ ನೋಡ್ಬೋದು. ನೋಡಿ, ಈ ಥರ ಇದೆ ವ್ಯೂ. mangalore ಇಂದ ನೂರು ನೂರ ಎರಡು ಕಿಲೋಮೀಟ್ರ್ ಬಂದದಕ್ಕೆ ಸಾರ್ಥಕ ಆಯಿತು. ಈ ಥರ ಒಂದು ಸನ್ಸೆಟ್ ನೋಡಲಿಲ್ಲ ಅಂತ ಕೂಡ ಬೇಜಾರಾಗಲಿಲ್ಲ, ಈ ಥರ ಒಂದು ವ್ಯೂ ನೋಡಿದೆಲ್ಲ ಅಂತ ಒಂದು ಖುಷಿ ಆಯಿತು. ವಾವ್, ಇನ್ನೂ ಖುಷಿಯಾಗಿ ಸ್ಲೋ ಆಗಿ ಮನೆಗೆ ಹೋದರೆ ಸಾಕು. ಇನ್ನು ಈ ಮನೆಗೆ ಹೋಗಿ ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕಿದೆ ಅಲ್ಲ. ಮೂಡಿಗೆರೆ ಇಪ್ಪತ್ತೈದು ಕಿಲೋಮೀಟ್ರ್. ಮೂಡಿಗೆರೆ ಅಂದರೆ ಮಡಿಕೇರಿ ಅಥವಾ Chikmagalur, ಹಾಂ Chikmagalur ಸಾರಿ, ಮೂಡಿಗೆರೆ ಆ ಕಡೆ ಅಲ್ಲ. ಓಕೆ, ಸೊ ಈ ವೀಕೆಂಡ್ ಕೂಡ ನಾನು ಹೊಸ ಯಾವ್ದಾದ್ರು ಜಾಗಕ್ಕೆ ಹೋಗ್ತೇನಾ ಗೊತ್ತಿಲ್ಲ, ಅಥವಾ ಮಡಿಕೇರಿಯಲ್ಲೇ ಕೆಲವು ಜಾಗಗಳಿದೆ, ಆ ಜಾಗಗಳನ್ನು ತೋರಿಸುವಂತಹ ಪ್ರಯತ್ನ ಮಾಡ್ತೇನೆ ನೋಡುವ. ಮಡಿಕೇರಿಯಲ್ಲಿ ರಾಜ ಸೀಟ್ ಆಗಲಿ ಮತ್ತು ಅಬ್ಬೆ ಫಾಲ್ಸ್ ಆಗಲಿ. ಬಟ್ ಈಗ ಹೋದರೆ ಒಂದು ಪ್ರಾಬ್ಲಮ್ ಏನಂದರೆ ಅಲ್ಲಿ ಯಾವುದ್ರಲ್ಲೂ ನೀರಿರಲ್ಲ ಈಗ. ಸೊ ಹಾಗೆ ಸೊ ನಾವು ಮಡಿಕೇರಿ ಹೋದರೆ ನಿಮ್ಗೆ ಗೊತ್ತೇ ಇದೆ ನಾವು ಸ್ಟೇ ಆಗುವಂತಹ ಪ್ಲೇಸ್ ಯಾವುದು ಅಂತ, ಸೀಕ್ರೆಟ್ ಆಶ್ರಮ್. ಸೊ ಈಗಂತೂ ಅದು ನಮ್ಮದೇ ಆಗಿಬಿಟ್ಟಿದೆ, ಎಲ್ಲ ವೀಕೆಂಡ್ ನಾವು ಅಲ್ಲೇ ಇರ್ತೇವೆ. ಅಲ್ಲಿಂದನೇ ಹೊಸ ಹೊಸ ಫ್ರೆಂಡ್ಸ್ ಕೂಡ ಆಗಿದ್ದಾರೆ. ಸೊ ಒಂದು ಸ್ಪೆಷಲ್ ಪ್ಲೇಸ್ ನನ್ನ ನನ್ನ ಮನಸ್ಸಿಗಂತೂ. ಮೊದಲಿಗೆ ನಾನು ಸ್ಟಾರ್ಟಿಂಗ್ ನನ್ನ ಆ್ಯಕ್ಟಿವಾ ಏನಿದೆ ಅದರಲ್ಲಿ charmadi ಕಕ್ಕಿಂಜೆವರೆಗೆ ಬಂದಿದ್ದೆ. ಅದು ಹಾಗಾಯಿತು, ಕಕ್ಕಿಂಜೆವರೆಗೂ ಬಂದಿದ್ದೇನೆ, ಯಾಕೆ charmadi ಹೋಗಬಾರ್ದು ಅಂತ ಅವ್ರ ಹತ್ರ ಒಬ್ಬರ ಹತ್ರ ಕೇಳಿದೆ, charmadi ಎಷ್ಟು ದೂರ ಅಂತ. ಅವ್ರು ಹೇಳಿದರು ನಾಲ್ಕು ಕಿಲೋಮೀಟ್ರ್, ಇಲ್ಲೇ ನಾಲ್ಕು ಕಿಲೋಮೀಟ್ರ್ ಅಂತ. ಪೆಟ್ರೋಲ್ ಕೂಡ ಇರಲಿಲ್ಲ, ಒಂದು ಟಿಕ್ ಒಂದೇ ಟಿಕ್ಕಲ್ಲಿತ್ತು. ಸೊ ನಾಲ್ಕು ಕಿಲೋಮೀಟ್ರ್ ಹೋಗಿ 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 ಅವರು ಹೇಳಿದ್ದು ನಾಲ್ಕು ಕಿಲೋಮೀಟರ್ ಸಿಟಿಗೆ charmadi, charmadi ಸಿಟಿ ಕೆಳಗಡೆ ಇದೆ. ಸೊ ಅಲ್ಲಿಗೆ ನಾಲ್ಕು ಕಿಲೋಮೀಟ್ರ್ ಅಂತ ಹೇಳಿದರು. ಆದರೆ charmadi ವ್ಯೂ ಪಾಯಿಂಟಿಗೆ ಅಲ್ಲಿಂದ ಹದಿನೈದು ಕಿಲೋಮೀಟ್ರ್ ಇತ್ತು. ಸೊ ಹದಿನೈದು ಕಿಲೋಮೀಟರ್ ಬರೋದೊಂದು ಟೆನ್ಷನ್ ಅಂತ ಆದರೆ ಆ್ಯಕ್ಟಿವಾದಲ್ಲಿ ನನ್ನ ಗಾಡಿಯಲ್ಲಿ ಪೆಟ್ರೋಲ್ ಇರಲಿಲ್ಲ, ಅದು ಇನ್ನೊಂದು ಟೆನ್ಷನ್. ಸೊ ಹೇಗಾದರೂ ಹೇಗಾದರೂ ರೀಚ್ ಆದೆ. ಮತ್ತು ರಿಟರ್ನ್ ಹೋಗುವಾಗ ಅಷ್ಟೊಂದು ಟೆನ್ಷನ್ ಇರಲಿಲ್ಲ, ಯಾಕಂದರೆ ಡೌನ್ ರೋಡ್ ಅಲ್ವಾ.
ಸೊ ಹಾಗಾಗಿ ಟೆನ್ಷನ್ ಇರಲಿಲ್ಲ, ಸೂಪರ್ ಈಗ ಮಾಡ್ತಾಯಿದ್ದ. ಸೊ ಫಸ್ಟಿಗೆ ನಾನು charmadi ಬಂದದ್ದು ಆಗ. ಸೊ ಅದರ ನೆಕ್ಸ್ಟ್ ಡೇ ಕೂಡ ವಾಪಸ್ ನಾನು charmadi ಗೆ ಬಂದಿದ್ದೆ. ಸೊ ನಾನು ಆಗಲೇ ಹೇಳಿದ್ದೆಲ್ಲ, Chikmagalur ಹೋಗುವಾಗ ನಾನು ಜೀಪ್ ಎಲ್ಲ ಆಕ್ಸಿಡೆಂಟ್ ಆಗಿತ್ತು ಅಂತ, ಅದೇ. ಸೊ ಅವಾಗೆಲ್ಲ ಮನೆಯಲ್ಲಿ ಸುಳ್ಳು ಹೇಳ್ತಾ ಬರ್ತಾ ಇದ್ದೆ, ಅಂದರೆ ಇಲ್ಲೇ ಫ್ರೆಂಡ್ ಮನೆಗೆ ಹಾಗೆ ಹೀಗೆ. Chikmagalur ಅಂತ ಹೇಳ್ತಿದ್ರೆ ಅಂದರೆ ಘಾಟೆಲ್ಲ ಆಗಬೇಕಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಅದು ಮೀನಿ Chikmagalur ಬೈಕಲ್ಲಿ ಅಂತ ಹೇಳ್ತಾ ಇದ್ದರೆ ಖಂಡಿತ ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಸುಳ್ಳು ಹೇಳ್ತಾ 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 ಬಂದದ್ದು. ಸೊ ಈಗಂತೂ ಎಲ್ಲ ಪ್ಲೇಸಿಗೆ ಹೋಗುವಾಗ ನಿಜಾನೇ ಹೇಳ್ತೇನೆ. ವಯನಾಡ್ ಆಗಿರಲಿ, ಊಟಿ ಆಗಿರಲಿ, ಮಡಿಕೇರಿ ಆಗಿರಲಿ, Chikmagalur ಆಗಿರಲಿ. ಸೊ ಅದೆಲ್ಲ ಸತ್ಯ ಹೇಳಿದರೆ ಅದು ಯೋಚಿಸ್ಬೇಕಂತ ಇಲ್ಲಲ್ಲ. ಓಹ್, ಇಲ್ಲೇನಾಗ್ತಿದೆ ಮರೆ? Super super super. <laughs> Bike ಇದ್ರೆ ಅಡ್ವಾಂಟೇಜ್ ನೋಡಿ, ಅಡ್ವಾಂಟೇಜ್ ನೋಡಿ, ಎಲ್ಲರೂ ಕಾಯ್ತಿದ್ದಾರೆ, ನಾವು ಪುಸ್ಕಂತ ಬಂದುಬಿಟ್ವಿ. ಹೋ, ಈ ಹಂಪಿಂದ ನಾನು ಕೆಟ್ಟೆ. ಸೊ ಲಾಸ್ಟ್ ಟೈಮ್ ಬರುವಾಗ ಇಲ್ಲಿ ಗೋಬಿ ಮಂಚೂರಿ ಒಂದು ತಿಂದಂಥ ಹೋಟೆಲ್ ಉಂಟು. ಆದರೆ ಈಗ karnataka ದಲ್ಲಿ ಗೋಬಿ ಮಂಚೂರಿ ಎಲ್ಲ ಬ್ಯಾನ್ ಮಾಡಿದಾರಲ್ಲ, ಸೊ ಹಾಗಾಗಿ ಗೋಬಿ ಮಂಚೂರಿ ತಿನ್ಲಿಕ್ಕೆ ಆಗೋದಿಲ್ಲ. ಅಂದರೆ ನನಗೆ ಅಷ್ಟೊಂದು ಫ್ಯಾನ್ ಕೂಡ ಅಲ್ಲ ನಾನು ಗೋಬಿ ಮಂಚೂರಿದು. ಮಳೆಗಾಲದಲ್ಲಿ ಬಂದರೆ ಇದೆಯಲ್ಲ, ಎಲ್ಲ ವಾಟರ್ ಫಾಲ್ಸ್, ಸಿಕ್ಕ ಸಿಕ್ಕಲ್ಲೆಲ್ಲ ವಾಟರ್ ಫಾಲ್ಸ್ ಇಲ್ಲಿ ಎಲ್ಲ ಬ್ಯಾಂಗ್ಳೂರು ಗಾಡಿ. ಸೊ ಈ ಕಡೆ ಹೋದರೆ ಬ್ಯಾಂಗ್ಳೂರು ಕೂಡ ಹೋಗ್ಲಿಕ್ಕೆ ಆಗ್ತದೆ, Chikmagalur ಬ್ಯಾಂಗ್ಳೂರು ಕೂಡ ಹೋಗ್ಬೋದು. ಸೊ ಜಾಸ್ತಿಯಾಗಿ ಬ್ಯಾಂಗ್ಳೂರು ಹೋಗೋರೆಲ್ಲ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆಲ್ಲ, ಕಲ್ಲಡ್ಕ ಉಪ್ಪಿನಂಗಡಿಯಾಗಿ ಹೋಗುವಂಥವ್ರು. ಅದು ಬಿಟ್ಟರೆ ಬೇರೆ ಪುತ್ತೂರು, ಸುಳ್ಯ, ಮಡಿಕೇರಿಯಾಗಿ ಬ್ಯಾಂಗ್ಳೂರು, ಮೈಸೂರು, ಮಡಿಕೇರಿ, ಬ್ಯಾಂಗ್ಳೂರು ಆ ಥರ. ಸೊ ಇದು ಇನ್ನೊಂದು ರೂಟ್, ಇದು ತುಂಬ ಲಾಂಗ್ ರೂಟ್ ಮಾತ್ರ. ಕೆಲವರು ವ್ಯೂಗೋಸ್ಕರ ಹೋಗ್ತಾರೆ ಅಂತ ಅಂದ್ಕೊಳ್ತೇನೆ. ಸೊ ಈ ಪ್ಲೇಸಿಗೆ ಬರ್ತಾ ಬರ್ತಾ ಪ್ಲೇಸ್ ಇನ್ನಷ್ಟು ಕೋಲ್ಡ್ ಆಗ್ತಾ ಉಂಟು. ಸೊ ನೈಟ್ ಹೊತ್ತಲ್ಲಿ ನಾನು ಹೇಗೆ ಇಳಿಯುವುದು ಅಂತ ಎಣಿಸ್ತಾ ಇದ್ದೇನೆ ಈಗ. ಸೊ ಪರವಾಗಿಲ್ಲ, ಬಂದಾಗಿದೆ. ಸೊ ನೀವು ಬೇಕಿದ್ರೆ mangalore ಹೋಗೋದಂತಾದ್ರೆ ಇನ್ನೊಂದು ರೂಟ್ ಇದೆ, Chikmagalur ಕಳಸ ಆಗಿ ಪಡುಬಿದ್ರೆ ಆಗಿ ಹೋಗುವಂಥದ್ದು, ಕುದುರೆಮುಖ ಆಗಿ. ಸೊ ಅದು ತುಂಬ ಲಾಂಗ್ ಈಗ. ಮತ್ತು ನೈಟ್ ಹೊತ್ತಲ್ಲಿ ಅಲ್ಲಿ ವೆಹಿಕಲ್ ಎಂಟ್ರಿ ಕೂಡ ಇಲ್ಲ ಅಂತ ಅಂದ್ಕೊಳ್ತೇನೆ. ಸೊ ಹಾಗಾಗಿ ಆ ಕಡೆ ಹೋಗುದಿಲ್ಲ, ಬಂದ ರೂಟಲ್ಲೇ ಹೋಗ್ತೇನೆ. ಸೊ ಮನೆಗೆ ರೀಚ್ ಆಗುವಾಗ ನೈಟ್ ಹೋಗ್ತಾ ಆಗ್ತದೆ, ಆದರೆ ಪರವಾಗಿಲ್ಲ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ನಿಮ್ಗೊಂದು ಹೊಸ ಜಾಗ ತೋರಿಸಿದೆ ನನ್ನ ಮೋಟೋ ವ್ಲಾಗಲ್ಲಿ.
So KotigeHara city ಬಂದಿದೆ, KotigeHara ಸಿಟಿ. ಸೊ ನೀವೇನಾದರೂ ಬಸ್ಸಲ್ಲಿ ಬಂದರೆ ಇಲ್ಲಿ KotigeHara ಮೈನ್ ಬಸ್ ಸ್ಟ್ಯಾಂಡ್ ಉಂಟು. ಸೊ ಅಲ್ಲಿ ಇಳಿದು ಚಿಕ್ಕಮಗಳೂರಲ್ಲಿ ಯಾವುದೆಲ್ಲ ಪ್ಲೇಸ್ ನೋಡಬೇಕು ಆ ಪ್ಲೇಸಿಗೆ ಹೋಗ್ಬೋದು. ಇಲ್ಲಿ ಅಲ್ಲಿ ಎಲ್ಲ ಕಡೆ ಹೋಗುವಂತಹ ಜೀಪ್ ವ್ಯವಸ್ಥೆ ಕೂಡ ಇರ್ತದೆ ಇಲ್ಲಿ. ಸೊ ಫಸ್ಟಿಗೆ ಇಲ್ಲಿ ನೀರು ದೋಸೆ ತಿನ್ನುವ. ಹೋಟೆಲ್ ಕೃಪಾ. ಸೊ ನಾನು ಮಾಮೂಲಿಯಾಗಿ ಹೋಗುವಂಥ ಒಂದು ಹೋಟೆಲ್ ಇದೆ, ಅವರ ಹೆಸರು ಗೊತ್ತಿಲ್ಲ, ಆದರೆ ಅನಿಲ್ ಅಲ್ಲ, ಅನಿಲ್ ಎಲ್ಲರೂ ಹೋಗುವಂಥ ಹೋಟೆಲ್, ಆದರೆ ನಾನು ಹೋಗುವಂಥ ಹೋಟೆಲ್ ಅದಲ್ಲ. ನಾನು ಹೋಗುವಂಥ ಹೋಟೆಲ್ ಎಲ್ಲಿದೆ ಎಲ್ಲಿದೆ? ಇದಲ್ಲ, ಇದಲ್ಲ, ಇದಾ ಇದಾ ಹಾಂ ಇದು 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 ಇದುವೇ ನಾವು ಮಾಮೂಲಿ ಹೋಗುವಂಥ ಹೋಟೆಲ್ ಇದೆ, ಉಡುಪಿ ಕೃಷ್ಣ ಪ್ರಸಾದ್. ಸೊ ಅಲ್ಲಿಗೆ ಹೋಗಿ ಒಂದು ಟೀ ಕಾಫಿ ಏನಾದರೂ ಇದ್ದರೆ ಕುಡಿಯುವ. ಸೊ ನೋಡಿ, ಹೊರನಾಡು ಹೋಗ್ಬೇಕಂತಾದರೆ ಹೊರನಾಡು ನಲವತ್ತೆಂಟು ಕಿಲೋಮೀಟ್ರ್, ಕಳಸ ನಲವತ್ತೆರಡು, ಕುದುರೆಮುಖ, ಕಾರ್ಕಳ ಈ ಕಡೆ ಎಲ್ಲ ಹೋಗ್ಬೋದು, ಆದರೆ ಲಾಂಗ್ ಆಗ್ತದೆ. ಶಿವಮೊಗ್ಗ ಕೂಡ ಹೋಗ್ಬೋದು. ಸೊ ಬನ್ನಿ ಹಾಗಿದ್ದರೆ ಫಸ್ಟಿಗೆ ಒಂದು ಏನಾದರೂ ನೀರು ದೋಸೆ ಆದರೆ ನೀರು ದೋಸೆ, ಟೀ ಕಾಫಿ ಆದರೆ ಟೀ ಕಾಫಿ ಅಂತ ಕುಡಿದು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡುವ. ನಮಸ್ತೆ ದನಿ, ತಿನ್ರೆ ದಾದುಂಡು ದೋಸೆ ಆರ್ಡರಾ? ದೋಸೆ ಬಾಡಲಿ. ಸೊ ಇಲ್ಲಿ ಫೇಮಸ್ ನೀರು ದೋಸೆ. ಸೊ ನೀರು ದೋಸೆ ತಿಂದು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡುವ.
Same same. I am also C E O.
Oh, which one?